ಅವರೆಲ್ಲ ಸಿಲಿಕಾನ್ ಸಿಟಿಯ ಪ್ರತಿಷ್ಠಿತ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದವರು. ಅಲ್ಲದೆ ಬೆಂಗಳೂರಿನಲ್ಲೇ ಸೆಟಲ್ ಆಗಬೇಕು ಅಂತ ಕನಸು ಸಹ ಕಂಡಿದ್ದವರು. ಆದ್ರೆ ಅದೊಂದು ಬಿಲ್ಡರ್ಸ್ ಕಂಪನಿಯನ್ನ ನಂಬಿದ್ದಕ್ಕಾಗಿ ಇಂದು ನ್ಯಾಯಕ್ಕಾಗಿ ಬೀದಿಯಲ್ಲಿ ನಿಲ್ಲಬೇಕಾಗಿದೆ.
ಇವರೆಲ್ಲ ಫ್ಲಾಟ್ ನಿರ್ಮಾಣ ಮಾಡೋ ಸಂಸ್ಥೆಯ ವಂಚನೆಯಿಂದಾಗಿ ಬೀದಿಗಿಳಿದು ಆಕ್ರೋಶ ಹೊರಹಾಕ್ತಿದ್ದಾರೆ. ಪ್ರತಿಷ್ಠಿತ ಕಂಪನಿಯಲ್ಲಿ ಉನ್ನತ ಮಟ್ಟದ ಹುದ್ದೆಯಲ್ಲಿರೋ ಇವರೆಲ್ಲ mantri web city ಅನ್ನೋ ಹೆಸರಿನ ಫ್ಲಾಟ್ ನಿರ್ಮಾಣ ಸಂಸ್ಥೆಗೆ ಹಣ ನೀಡಿದ್ರು. ಎರಡು ಸಾವಿರದ ಹದಿಮೂರರಲ್ಲೇ ಹೆಣ್ಣೂರು ಬಾಗಲೂರು ರಸ್ತೆಯ ಬೈರತಿ ಬಂಡೆ ಬಳಿ ಮುನ್ನೂರು ಫ್ಲಾಟ್ ನಿರ್ಮಾಣ ಕಾರ್ಯ ಕೈಗೊಂಡ mantri builders ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಫ್ಲಾಟ್ಗಳನ್ನ ನೀಡೋದಾಗಿ ಭರವಸೆ ನೀಡಿತ್ತು. ಆದ್ರೆ ನಿಗದಿ
My flat in uh, May two thousand thirteen, that is six years back, and still they are just in, they are giving us dates and false promises, and they have not given us uh, in commitment or in through email that they'll be giving, handover will be on such and such date.
ಹೀಗಾಗಿ ಮಂತ್ರಿ ಬಿಲ್ಡರ್ಸ್ನಿಂದ ವಂಚನೆಗೊಳಗಾಗಿದ್ದ ಟೆಕ್ಕಿಗಳು ಬೀದಿಗಿಳಿದು ಪ್ರತಿಭಟಿಸಿದ್ರು. ಅಲ್ಲದೆ ನಾವು ನೀಡಿದ ಐನೂರು ಕೋಟಿ ಹಣವನ್ನ mantri builders ಬೇರೆ ಯೋಜನೆಗೆ ಬಳಸಿಕೊಂಡು ನಮಗೆ ಮೋಸ ಮಾಡಿದ್ದಾರೆ ಅಂತ ಕಿಡಿಕಾರಿದ್ರು.
ವೇಟ್ ಮಾಡ್ತಾ ಇದೀವಿ, ಆರು ವರ್ಷ ಆಯಿತು ಡಿಲೇ ಆಗಿ. ನಾವು ರೇರಾ ಅಲ್ಲಿ ಆಲ್ರೆಡಿ ಕಡಿಮೆ ಅಂದರೂ ಐವತ್ತರಿಂದ ಅರವತ್ತು ಜನ ಕೇಸಸ್ ಬುಕ್ ಮಾಡಿದ್ದೀವಿ. ಅದ್ರ ಬಗ್ಗೆ ಇದುವರೆಗೂ ಯಾರಿಗೂ ಏನೂ ಕಾಂಪನ್ಸೇಷನ್ ಕೊಟ್ಟಿಲ್ಲ.
ಸಾಲ ಸೂಲ ಮಾಡಿ ಸ್ವಂತ ಮನೆ ಕನಸು ಕಂಡಿದ್ದ ಇವ್ರಿಗೆಲ್ಲ ಇನ್ನಾದ್ರೂ ಮನೆ ಸಿಗಲಿ ಅನ್ನೋದೇ ಎಲ್ಲರ ಆಶಯ. G Manjunath, crime bureau, T V five, Bengaluru.